Welcome back to our channel guys.
ಇಲ್ಲಿ ಒಂಟೆ ಇದೆ ಪಣಂಬೂರು ಬೀಚಿಗೆ ಬಂದ್ರೆ. ವಿಷಯ ನಮ್ಮ ಆ ಒಂದು ಪ್ರಾಬ್ಲಮ್.
ಮಂಗಳೂರು ಚರ್ಮುರಿದ ಇವನಿಗೆ ಭಯಂಕರ ಇಷ್ಟ.
ನಮಗೆ ಚರ್ಮುರಿ ಇಷ್ಟ, ನಿಂಗೆ ಗೋಲಿ ಬಜೆ ಅಲ್ಲ.
ಇವತ್ತು ನಾವು ಬಂದಿದ್ದೇವೆ ನಮ್ಮ ಮಂಗಳೂರಿನ ಪ್ರಖ್ಯಾತ ಪ್ರವಾಸಿ ತಾಣಕ್ಕೆ, ಎಕ್ಸಾಕ್ಟ್ಲಿ Panambur ಬೀಚಿಗೆ ಬಂದಿದ್ದೇವೆ.
Panambur beach.
Me and Paddu together. ಅಣ್ಣ ಅವರೊಂದು ಅಡಚಣೆಗಾಗಿ ಕ್ಷಮಿಸಿ.
ಆಯ್ತು,
ನೋಡಿ ಇಲ್ಲಿ ಕೈಟ್ ಬಿಡ್ತಾ ಇದ್ದಾರೆ ಇವರು. ಬ್ರೋ ಕೈಟ್ ಕೈಟ್ ಗಾಳಿಪಟ ಗಾಳಿಪಟ ಬಿಡ್ತಾ ಇದ್ದಾರೆ.
ಕೈಟ್ ಬಿಡ್ತಾ ಇದ್ದಾರೆ, ನಾವು ಬಿಡುದು ಬೇರೆ ಕಡೆ. ಹಾಗೆ
ಸೊ ಅದೊಂದು ನೂಲು ಬಂದು ತಪ್ಪಿಗೆ ಸಿಕ್ಕಾಕಂತಷ್ಟೇ.
ಮಳೆಗಾಲದಲ್ಲಿ ಪಣಂಬೂರು ಬೀಚಲ್ಲಿ ನೀವು ನೋಡ್ಬೋದು ಬೋರ್ ಕರೆಯುತ್ತಂತ ಸಮುದ್ರ.
ಸತ್ಯ ನೋಡಿ ಎಷ್ಟು ಮುಂದೆ ಬಂದಿದೆ ಅಂತ ಹೇಳಿದರೆ.
ಅಲ್ಲಿ ಹೋಗ್ಲಿಕ್ಕೂ ಇಲ್ಲಿ ಕಟ್ಟಿದ್ದಾರೆ.
ಹೌದು, ಈಗ ಹೋಗ್ಲಿಕ್ಕಿಲ್ಲ. ಮೈನ್ ರೀಸನ್ ಇಲ್ಲಿ ಈಗ ಅಡ್ಡನೆ ಇಟ್ಟಿದ್ದಾರೆ.
ಇವಾಗ ಹೋದವರು ಮತ್ತೆ ಬರ್ಲಿಕ್ಕೆ ಇಲ್ಲ.
ರೈನಿ ಸೀಸನ್ ಅಲ್ಲಿ ಅಲ್ಲೊಂದು ಬಾರ್ಡರ್ ಹಾಕಿರ್ತಾರೆ. ಸೊ ಅದನ್ನು ಮುಂಚೆ ಕ್ರಾಸ್ ಆಗೋದು ಬೇಡ.
ಇಲ್ಲಿ ಒಂದು ವ್ಯೂ ಹೇಗೆ ಅಂತ ಹೇಳಿದ್ರೆ ಇವಾಗ
ನೋಡಿ ಒಂಟೆ. ಬಾಯ್ ಏ ನೈ ಚಲ್ತಾ ಕ್ಯಾ ಕಿತ್ನಾ ಹೈ? ಹಾಂ 100 ಇದರ್ ಸೆ.
वो उधर से ऐसा गोल रवाना।
ಪಕಡ್.
ಹಾಂ ಓಕೆ.
ಇಲ್ಲಿ ಒಂಟೆ ಇದೆ ಪಣಂಬೂರು ಬೀಚಿಗೆ ಬಂದ್ರೆ ಒಬ್ಬರಿಗೆ 100 ರೂಪಾಯಿ. ಇಲ್ಲಿಂದ ಅಲ್ಲಿ ತೋರಿ ಸರ್, ಅಲ್ಲಿವರೆಗೆ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬಂದು ಇಲ್ಲೇ ಬಿಡ್ತಾರೆ.
ಎಂಡಿಗೆ ಸತ್ಯ ಪರವಾಗಿಲ್ಲ, ಒಂದು ಟ್ರೈ ಮಾಡ್ಬೋದು. ಇಸ್ಮೆ ರೈಡ್ ಕರ್ನಾ ತೋ ಫಿರ್ ಆऊंगा. ಓಕೆ. ಕಡಲ್ ತುಂಬ ಮೇಲೆ ಬಂದಿದೆ ಆಯ್ತು. ಇಲ್ಲದ್ರೆ ನಾವೀಗ ಇಲ್ಲೆಲ್ಲ ಪ್ಲೇಸ್ ಕಾಣ್ತಾ ಇದೆಯಲ್ಲ, ನಾವು ಅಲ್ಲಿ ಎಲ್ಲ ಕೂತ್ಕೊಂಡಿರ್ತೇವೆ ಲೆಕ್ಕದಲ್ಲಿ.
ಕಡಲು ತುಂಬಾ ಮೇಲೆ ಬಂದಿದೆ ಅಂತ ಅಲ್ಲ, ನೀರಿಗೆ ಆ ಕಡೆಯಿಂದ ಕಾಣ್ತಾ ಉಂಟಲ್ಲ, ಅದು ನಮ್ಮ ಯಾವುದು ಅಂತ ಹೇಳಿದ್ರೆ ಸೀ ವಾಕ್ ಮಾಡುವಂತ ಪ್ಲೇಸ್.
ಹೌದು, ವಾಕ್ ಮಾಡ್ಲಿಕ್ಕೆ ಆಗಲ್ಲ ಈಗ,
ಆಕ್ಚುಲಿ ಅಲ್ಲಿಂದ ಅದರಿಂದ ಆ ಕಡೆ ಬಂದರುಂಟು. ಬರುವಂತ ಶಿಪ್ಗಳೆಲ್ಲ ಈ ಕಡೆಯಿಂದ ಬಂದದ್ರೆ ಆ ಕಡೆಯಿಂದ ಬರುತ್ತೆ,
ಎಂಡಿಗೆ ಹೋಗತ್ತೆ.
ಆ ಕಡೆಯಿಂದ ಬಂದು ಅಲ್ಲಿಂದ ಬರುತ್ತೆ. ಅಲ್ಲಿಂದ ಬಹಳ ಪ್ಲೇಸ್ ಇಲ್ಲ.
ನೋಡಿ ಪ್ರವಾಸಿ ತಾಣ ಯಾಕೆ ಅಂತ ಹೇಳೋದು ಅದಕ್ಕೆ. ಅಲ್ಲಿ ಅಲ್ಲಿ ಗೇಮ್ಸ್ ಉಂಟು, ಒಂಟೆ ಇಟ್ಟಿದ್ದಾರೆ, ತುಂಬ ಜನ ಬಂದಿದ್ದಾರೆ, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಲಿಕ್ಕೆ ಸಖತ್ ಪ್ಲೇಸ್ ಇದೆ ಅಲ್ಲ. What you say?
Nice. ವಿಷಯ ನಮ್ಮ ಆ ಒಂದು ಪ್ರಾಬ್ಲಮ್.
ಮಂಗಳೂರು ಚರ್ಮುರಿದ ಇವನಿಗೆ ಭಯಂಕರ ಇಷ್ಟ ಚರ್ಮುರಿ.
ನನಗೆ ಚರ್ಮುರಿ ಇಷ್ಟ, ಈ ಕಡೆ ಇಡಿ, ಈ ಕಡೆ ಇಡಿ. ನನಗೆ ಚರ್ಮುರಿ ಇಷ್ಟ, ನಿಂಗೆ ಗೋಲಿ ಬಜೆ ಅಲ್ಲ.
ಹಾಂ, ನಮ್ಮದೊಂದು ಕಾಂಬಿನೇಷನ್ ಬೇರೆನೆ,
ಮತ್ತೆ ಡೈಲಿ ಬಜಿಲ್ ತಿಂತೀಯ ನೀನು?
ಅಪರೂಪ.
ಕ್ಯಾ ಭಾಯ್
आपका स्केच बनाएगा।
ಹಮಾರಾ ಸ್ಕೆಚ್? ಶಬ್ಬಸ್ ಭಾಯ್.
10 minutes I will draw your face.
ये कौन कोहली है? हाँ, कोहली इधर आ गया था।
विराट कोहली है। नहीं नहीं, फोटो देख के बनाया था।
You are kidding me, भाई।
किसी का भी स्केच बनाते हैं क्या? कितना लेते हैं?
300 each.
Guys ಇವರು ನೋಡಿ, सब टाइम इधर ही रहते हैं क्या? panambur beach में ही। हमारा यूट्यूब चैनल है, इस पर आपको प्रमोशन देंगे.
Sure.
ನೀವು ಈ ಕಡೆ ಬಂದರೆ ನೋಡಿ, ಪಣಂಬೂರು ಬೀಚಲ್ಲೆಲ್ಲ ಬಂದರೆ ನಿಮಗೆ ನಿಮ್ಮ ಪೋರ್ಟ್ರೇಟ್ ಪೆನ್ಸಿಲ್ ಮೇ ಪೆನ್ಸಿಲ್ ಸಿರ್ಫ್
नहीं।
सिर्फ pencil.
ಪೆನ್ಸಿಲಲ್ಲಿ ಮಾಡಿ ಕೊಡ್ತಾರೆ. ಇದು ಕೊಹ್ಲಿದ್ದೆ ಆ್ಯಕ್ಚುಲಿ, ಇದು ರೀಸೆಂಟ್ ಬಿಡಿಸಿದ ಅಂತಲ್ಲ, ರೀಸೆಂಟ್ ಕಿಯಾ ಹೈ ಆಪ್ನೆ.
Yes.
ಈ ಥರ ಎಲ್ಲ ಪೋರ್ಟ್ರೇಟ್ ಬೇಕಿದ್ರೆ ಆಪ್ಕ ನಾಮ್ ಕ್ಯಾ ಹೈ ಭಾಯ್?
Sachin.
Sachin ಬಾಯ್ ನೋಡಿ.
And follow my Instagram also, Chitrakaars, CHITRKAARS.
Awesome.
Thank you. All the best everybody, and like channel, subscribe, share. Okay, कोई नहीं। Thank you bhai.
Chitrakar Instagram May ಮಿಲೆಂಗೆ, Namma media.
Your channel मैं उधर से शेयर भी करेंगे।
हाँ ठीक है।
Yes ಬಾಯ್.
Thank you भाई।
ಯಾರಿಗಾದ್ರೂ ಪೋರ್ಟ್ರೇಟ್ ಎಲ್ಲ ಮಾಡಲಿಕ್ಕಿದ್ರೆ ಬಾಯ್ ಸೂಪರಾಗಿ ಮಾಡ್ತಾರಂತೆ.
ಸೂಪರ್ ಆಗಿ ಮಾಡ್ತಾನಂತೆ, 10 ನಿಮಿಷದಲ್ಲಿ 10 ನಿಮಿಷ ಮಾಡಿ ಕೊಡ್ತಾನೆ.
ಪರವಾಗಿಲ್ಲ, 300 ರೂಪಾಯಿ not bad.
ಮಳೆ ಅಲ್ವಾ, ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ಲಿ ಲೇಟ್ ಆಗ್ತಾ ಉಂಟು ಮಾರ್ರೆ. ನಾವು ಬಂದು ಮಳೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ.
ಸ್ವಲ್ಪ ಮಳೆ ಬಂದಿದೆ ಆಯಿತಾ, ನಾವು ಮಳೆಗೆ ಒಂದು ಸಿಕ್ಕಾಕೊಂಡಿದ್ದೇವೆ, ವಿದೌಟ್ ರೈನ್ ಕೋಟ್ ಬಂದಿದ್ದೇವೆ ಇಬ್ಬರು ಸಹ ಒಂದು ಜೋಶಲ್ಲಿ. ಇವ ನಾನು ತರ್ತೇನೆ ಅಂತ ಹೇಳಿದ್ದೆ, ಬೇಡ ಅಂತ ಹೇಳಿದ.
ಅಲ್ಲ, ನಾವು ಮ್ಯಾಚ್ ಆಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ಕ್ರಿಕೆಟ್ಗೆ ಇವಾಗೆಲ್ಲ. ಅಲ್ಲ, ಬಿಸಿಲು ಬಂತು, ಮಳೆ ನಿಲ್ತು, ಹೋಗುವ ಅನ್ಸುತ್ತೆ. ಅಲ್ಲಿ ಸ್ವಲ್ಪ ಫುಡ್ ಎಲ್ಲ ತಿಂದು ಹೋಗುವ, ಇದೆಲ್ಲ ಸ್ವಲ್ಪ ತೆಗಿ ವಿಡಿಯೋ ಎಲ್ಲ, ಅವ್ರು ಖುಷಿ ಆಗ್ಬೇಕು.
ಇಲ್ಲಿ ಬಂದರೆ ಫುಡ್ ಐಟಮ್ ಎಲ್ಲ ಮಾತ್ರ ನಿಮಗೆ gobi, noodles, fried rice, Mangaluru special churmuri ಎಲ್ಲ ಇದೆ ಅಲ್ಲ, ಜ್ಯೂಸಿಂದ ಹಿಡಿದು.
ಎಲ್ಲ ಉಂಟು.
ನಮ್ಮದೊಂದು ಫಲೂದ ಟೇಸ್ಟ್ ಮಾಡಿ ಆಯಿತು, ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಅಷ್ಟು.
ಮಳೆ ಬರ್ತಾ ಇತ್ತು ಅಲ್ಲೆಲ್ಲ, ನಮಗೆ ಬಿಸಿ ಹೀಟ್ ಫುಲ್ಲು, ಜನ ಜಾಸ್ತಿ
ಸತ್ಯ ಜನ ನೋಡ್ಬೋದು ನಿಮಗೆ, ಜನ ಸಾಗರ.
ಜನ.
ಮಳೆ ನಿಂತಿತ್ತು ಅಂತ ಕಾಣ್ತಾರೆ, ನಾವು ಹೊರಡುವ.
ಆಡ್ಲಿಕ್ಕೆ ಹೋಗ್ಬೇಕು, ಲೇಟ್ ಆಗ್ತಾ ಉಂಟು, ಸ್ವಲ್ಪ ಬೇಗ ಬೇಗ ನಡಿಬೇಕು.
ಇವನಿಗೆ ಒಂದು ಸಂಡೆ ಸ್ವಲ್ಪ ಅರ್ಬು ಜಾಸ್ತಿ ಇವನಿಗೆ, ಆಡೋದು ಆಡೋದು ಅಂತ. ಪಣಂಬೂರು ಬೀಚಲ್ಲಿ ಇವತ್ತು ತುಂಬ ಜಾಲಿ ಆಯಿತು. ಎಂಡಲ್ಲಿ ಸ್ವಲ್ಪ ಮಳೆ ಬಂತು, ಸ್ವಲ್ಪ ಟೆನ್ಷನ್ ಆಯಿತು.
ಹಾಗೆ ಮಳೆ ಬಂದಿದ್ದು ಸ್ವಲ್ಪ ಹುಮ್ಮಸ್ಸು ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಕೋಲ್ಡ್ ಆಯ್ತು. ಇವಾಗ ನಾವು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾ ಇರೋದು.
ಇವ
ಅಲ್ಲ, ವಿಡಿಯೋ ಸ್ಟಾಪ್ ಮಾಡಿಬಿಡುವ ಸಾಕು, ಇವತ್ತಿನ ವಿಡಿಯೋ ಮುಗೀತು.
ಹಾಂ ಮುಗೀತು. ಪಣಂಬೂರು ಬೀಚಿಗೆ ಬಾಯ್ ಮಾಡ್ತಾ
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ಸಿಗುವ, ಬಾಯ್.